ಎಲ್ಲರಿಗೂ ನಮಸ್ಕಾರಗಳು. Kirana Saraswathi YouTube Channel ಗೆ ನಿಮಗೆಲ್ಲರಿಗೂ ಆತ್ಮೀಯವಾದ ಸ್ವಾಗತ. ರಾಮಾಯಣ, Mahabharat ಮತ್ತು ಭಾಗವತ ನಮ್ಮ ದೇಶದ ಪವಿತ್ರ ಗ್ರಂಥಗಳಾಗಿ ಕಾಲಕಾಲದಿಂದಲೂ ಜನಮಾನಸಕ್ಕೆ ಅರಿವಿನ ಬೆಳಕನ್ನು ಹರಿಸುತ್ತಾ ಬಂದಿರುವ ಅಲೌಕಿಕ ನೆಮ್ಮದಿಯ ತಾಣಗಳಾಗಿವೆ. ಈ ಗ್ರಂಥಗಳನ್ನು ಓದುವುದರಿಂದ ದೊರೆಯುವ ಮಾನಸಿಕ ಶಾಂತಿ ವರ್ಣಿಸಲಸದಳ. ಪರೋಪಕಾರ ಬುದ್ಧಿ, ಸೈರಣೆ, ದೇಹದಂಡನೆ, ಸ್ವಾರ್ಥರಹಿತ ವಿವೇಕ ಮೊದಲಾದ ಉನ್ನತ ವಿಚಾರಧಾರೆಗಳಿಂದ ಮನುಷ್ಯ ಮುಟ್ಟಬೇಕಾದ, ಮುಟ್ಟಬಹುದಾದ ಉನ್ನತ ಶಿಖರದೆತ್ತರವನ್ನು ಈ ಗ್ರಂಥಗಳು ಅನನ್ಯವಾಗಿ ತಿಳಿಸಿಕೊಡುತ್ತದೆ. Mahabharat ದ ಕಥೆಗಳನ್ನು ಒಂದೊಂದಾಗಿ ನೀವಿನ್ನು ನಮ್ಮ ಚಾನೆಲ್ನಲ್ಲಿ ನೋಡಬಹುದು. ಮೊದಲ ಕತೆ ಗಂಗೆಯೊಡನೆ ಶಂತನು ವಿವಾಹ. Mahabharat ವೆಂಬ ಮಹಾಕಾವ್ಯದ ಕಥೆಯು ಹಸ್ತಿನಾಪುರದ ದೊರೆ ಶಂತನುವಿನಿಂದ ಪ್ರಾರಂಭವಾಗುತ್ತದೆ. ಶಂತನುವಿನ ಪೂರ್ವಜರಲ್ಲಿ ದೊರೆ ಭರತ ಹಾಗೂ ಅವನ ತಂದೆ ದುಷ್ಯಂತರು ಪ್ರಖ್ಯಾತರಾದವರು. ದುಷ್ಯಂತನು ಅಜೇಯನಾಗಿದ್ದ. ಅವನ ಧೈರ್ಯ ಸಾಹಸಗಳಿಗೆ ಎಣೆಯಿರಲಿಲ್ಲ. ಅವನು ಪರಮ ಸಾತ್ವಿಕಳು ಸುಂದರಿಯೂ ಆದ ಶಕುಂತಲೆಯನ್ನು ಗಾಂಧರ್ವ ವಿಧಿಯಿಂದ ಮದುವೆಯಾಗಿದ್ದ. ಶಕುಂತಲೆಯು Vishwamitra ಋಷಿ ಹಾಗೂ ಸ್ವರ್ಗದ ಸುಂದರಿ ಮೇನಕೆಯ ಮಗಳಾಗಿದ್ದಳು. ಶಕುಂತಲೆಯನ್ನು ಕಣ್ವ ಮಹರ್ಷಿ ಕಣ್ವ ಋಷಿಗಳು ಪಾಲಿಸಿ ಪೋಷಿಸಿ ದೊಡ್ಡವಳಾಗಿ ಮಾಡಿದರು. ದುಷ್ಯಂತ ಶಕುಂತಲೆಯರ ಗಾಂಧರ್ವ ವಿವಾಹದ ಫಲವಾಗಿ ಭರತನು ಜನಿಸಿದ. ಅವನೊಬ್ಬ ಅಸಾಮಾನ್ಯ ಬಾಲಕನಾಗಿದ್ದು ಸಿಂಹಗಳ ಬಾಯನ್ನು ತೆರೆದು ಹಲ್ಲುಗಳನ್ನು ಎಣಿಕೆ ಮಾಡುವಂತಹ ಧೈರ್ಯ ಸಾಹಸಗಳನ್ನು ಹೊಂದಿದ್ದ. ಭಾರತವೆಂಬ ನಮ್ಮ ದೇಶವು ಆ ಚಕ್ರವರ್ತಿಯ ಹೆಸರಿನಿಂದಲೇ ಪ್ರಖ್ಯಾತವಾಗಿದೆ. ಒಮ್ಮೆ ಶಂತನು ಮಹಾರಾಜನು ಬೇಟೆಯಾಡುವುದಕ್ಕಾಗಿ ಕಾಡಿಗೆ ಹೋದ. ಆ ಕಾಡಿನ ಮೂಲಕ ಗಂಗಾ ನದಿಯು ಹರಿಯುತ್ತಿತ್ತು. ಆ ನದಿಯ ದಂಡೆಯ ಮೇಲಿಂದ ಕಾಣುವ ನಿಸರ್ಗವು ರಮಣೀಯವಾಗಿತ್ತು. ಶಂತನು ಆ ರಮಣೀಯತೆಗೆ ಮನಸೋತು ರಥವನ್ನು ಒಂದೆಡೆ ನಿಲ್ಲಿಸಿ ದಂಡೆಯ ಗುಂಟ ನಡೆಯ ಹತ್ತಿದ. ಹಠಾತ್ತನೆ ಅವನಿಗೆ ಒಬ್ಬಳು ಸುಂದರ ಯುವತಿಯು ನೀರಿನಾಳದಿಂದ ಮೇಲೆದ್ದು ಬಂದು ನೆಲದ ಮೇಲೆಯೇ ಎಂಬಂತೆ ನೀರಿನ ಮೇಲೆ ನಡೆಯತೊಡಗಿದ್ದು ಕಾಣಿಸಿತು. ಅವಳ ಸೌಂದರ್ಯವನ್ನು ಹಾಗೂ ಅವಳು ನೀರಿನ ಮೇಲೆ ನಡೆಯುವ ಚಾಕಚಕ್ಯತೆಯನ್ನು ನೋಡಿ ಶಂತನುಗೆ ಆಶ್ಚರ್ಯವೂ ಮೆಚ್ಚುಗೆಯೂ ಆಯಿತು. ಆ ಸುಂದರಿಯಲ್ಲಿ ಅವನು ಮೋಹಿತನಾದ.
ಅವಳು ನಿಧಾನವಾಗಿ ನಡೆಯುತ್ತಾ ಬಂದು ನೆಲದಲ್ಲಿ ಕಾಲಿರಿಸಿ ಶಂತನು ದೊರೆಯತ್ತ ಬಂದನು. ಶಂತನು ಅವಳನ್ನು ಉದ್ದೇಶಿಸಿ, ಸುಂದರಿ, ನೀನ್ಯಾರು? ಈ ದಟ್ಟಾರಣ್ಯದಲ್ಲಿ ಸುತ್ತಾಡುತ್ತಿರುವುದೇಕೆ ಎಂದು ಕಾತರವಾಗಿ ಪ್ರಶ್ನಿಸಿದ. ಅದನ್ನೆಲ್ಲ ತಿಳಿಯಲು ನಿನಗೇಕೆ ಆಸಕ್ತಿ ಎಂದು ಆ ಸುಂದರಿ ಮರುಪ್ರಶ್ನೆ ಮಾಡಿದಳು. ಅವಳ ಸುಮಧುರವಾದ ಸ್ವರವನ್ನು ಆಲಿಸಿ ಶಂತನುವಿನ ಹೃದಯವು ತೀವ್ರವಾಗಿ ಬಡಿದುಕೊಳ್ಳತೊಡಗಿತು. ಅವನು ಆಕೆಯನ್ನುದ್ದೇಶಿಸಿ, ಓ ಸುಂದರಿಯೇ, ನಾನು ನಿನಗೆ ಮನಸೋತಿದ್ದೇನೆ. ನಾನು ಹಸ್ತಿನಾಪುರದ ರಾಜ. ನಾನು ನಿನ್ನನ್ನು ಮದುವೆಯಾಗಲು ಬಯಸಿದ್ದೇನೆ ಎಂದು ಹೇಳಿದ. ದೊರೆಯೇ, ನನಗೆ ನಿನ್ನ ಮಾತು ಒಪ್ಪಿಗೆ, ಆದರೆ ಎರಡು ಷರತ್ತು ಹೇಳುವೆ ಎಂದಳಾಕೆ. ಏನು ಷರತ್ತು ಸುಂದರಿ? ನಾನು ಅವುಗಳನ್ನು ಪೂರೈಸುವೆ ಎಂದನಾತ. ಒಂದನೆಯ ಷರತ್ತು, ನಾನು ಯಾರು, ಎಲ್ಲಿಂದ ಬಂದವಳು ಎಂದು ನೀನು ಕೇಳಕೂಡದು. ಎರಡನೆಯದು, ನಾನು ಏನೇ ಮಾಡಿದರೂ ಅದನ್ನು ಪ್ರಶ್ನೆ ಮಾಡದೆ ಸುಮ್ಮನಿರಬೇಕು. ಈ ಷರತ್ತುಗಳನ್ನು ನೀನು ಉಲ್ಲಂಘಿಸಿದರೆ ಮರುಕ್ಷಣವೇ ನಾನು ನಿನ್ನನ್ನು ಬಿಟ್ಟು ಹೋಗುವೆ. ಈ ಷರತ್ತುಗಳನ್ನು ಕೇಳಿ ಶಂತನು ದಂಗು ಬಡಿದು ಹೋದ. ಸಾಮಾನ್ಯ ಸಂದರ್ಭವಾಗಿದ್ದರೆ ಇಂತಹ ಅಸಾಧ್ಯ ಷರತ್ತುಗಳನ್ನೆಲ್ಲ ಶಂತನು ಮಹಾರಾಜ ಒಪ್ಪಿಕೊಳ್ಳುತ್ತಿರಲಿಲ್ಲ. ಆದರೆ ಈಗಿನ ಸನ್ನಿವೇಶ ಬೇರೆಯೇ ಆಗಿತ್ತು. ಆ ಸುರಸುಂದರಿಯಲ್ಲಿ ರಾಜ ಮೋಹಿತನಾಗಿದ್ದ. ಅವಳನ್ನು ಹೊಂದಲು ತಾನು ಏನು ಬೇಕಿದ್ದರೂ ಮಾಡಲು ಸಿದ್ಧನಾಗಿದ್ದ. ಅವನ ಬುದ್ಧಿಯ ಮೇಲೆ ಹೃದಯವು ಸಂಪೂರ್ಣ ಹತೋಟಿಯನ್ನು ಹೊಂದಿತ್ತು. ಅವಳ ಎರಡೂ ಷರತ್ತುಗಳನ್ನು ಅವನು ಒಪ್ಪಿಕೊಂಡ. ಕೂಡಲೇ ರಹಸ್ಯ ಗಾಂಧರ್ವ ವಿವಾಹದ ಮೂಲಕ ಅವರಿಬ್ಬರೂ ಸತಿಪತಿಗಳಾದರು. ತನ್ನ ಮನದನ್ನೆಯನ್ನು ಅವನು ಗಂಗೆಯ ತಟದಲ್ಲಿ ಭೇಟಿಯಾದ ನಿಮಿತ್ತ ಅವಳನ್ನು ಗಂಗಾ ಎಂದೇ ಕರೆದ. ಅವಳ ನಿಜ ನಾಮಧೇಯವೇನೆಂದು ಕೇಳಕೂಡದೆಂಬ ಷರತ್ತಿಗೂ ಅವನು ಬದ್ಧನಾಗಿದ್ದನಲ್ಲವೇ? ಅವನು ತನ್ನ ಇನಿಯಳೊಡನೆ ರಾಜಧಾನಿಗೆ ಮರಳಿದ. ಸಮಯವು ಮಿಂಚಿನಂತೆ ಸರಿಯಿತು. ದೊರೆಯು ಗಂಗಾಳೊಡನೆ ಸರಸವಾಡುತ್ತಾ ಕಾಮಕೇಳಿಯಲ್ಲಿ ತೊಡಗುತ್ತಾ ರಾಜ್ಯ ರಾಜ್ಯಾಡಳಿತದ ಕರ್ತವ್ಯಗಳನ್ನು ಮರೆತ. ಆಡಳಿತದ ನಿರ್ವಹಣೆಯನ್ನು ಅವನು ಮಂತ್ರಿಗಳಿಗೆ ಬಿಟ್ಟಿದ್ದ. ಶಂತನುವಿನ ಸಂಪೂರ್ಣ ಗಮನ ಹಾಗೂ ಆಸಕ್ತಿ ಗಂಗೆ ಮಾತ್ರವೇ ಆಗಿದ್ದಳು. ಮುಂದಿನ ಭಾಗವನ್ನು ಮುಂದಿನ ವಿಡಿಯೋದಲ್ಲಿ ಹೇಳೋಣ. ಏ ಸರಿ. ಕಥೆಯ ಮುಂದುವರಿದ ಭಾಗವನ್ನು ಮುಂದಿನ ಸಂಚಿಕೆಯಲ್ಲಿ ನೋಡೋಣ. ಇಲ್ಲಿಯವರೆಗೂ ಈ ವಿಡಿಯೋವನ್ನು ವೀಕ್ಷಿಸಿದ್ದಕ್ಕಾಗಿ ನಿಮಗೆಲ್ಲರಿಗೂ ತುಂಬು ಹೃದಯದ ಧನ್ಯವಾದಗಳು.
ಈ ವಿಡಿಯೋ ಇಷ್ಟವಾದಲ್ಲಿ ವಿಡಿಯೋಗೆ ಲೈಕ್ ನೀಡಿ, ಕಾಮೆಂಟ್ ಮಾಡಿ ಮತ್ತು ಬಂಧು ಮಿತ್ರರಿಗೆ ಶೇರ್ ಮಾಡಿ. ನಮ್ಮ ಚಾನೆಲ್ ನೀವಿನ್ನೂ ಸಬ್ಸ್ಕ್ರೈಬ್ ಮಾಡಿಲ್ಲದೆ ಈ ವಿಡಿಯೋವನ್ನು ನೋಡುತ್ತಿದ್ದರೆ ದಯವಿಟ್ಟು ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ ಬೆಂಬಲ ನೀಡಿ. ಮತ್ತೆ ಭೇಟಿಯಾಗೋಣ. ನಮಸ್ಕಾರಗಳು.